ಹಗರಣ ಮಾಡಿರುವ ಅಧಿಕಾರಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು the All India Bahujan Samaja Party ರಾಜ್ಯ ನಾಯಕರುಗಳ ಒಟ್ಟಿಗೆ ಅವರುಗಳ ನೇತೃತ್ವದಲ್ಲಿ ನಮ್ಮ ಮಾರಸಂದ್ರ ಮುರಿಯಪ್ಪಣ್ಣ ಮತ್ತು ಲೋಕೇಶ್ ಚಂದ್ರ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ್ ಸರ್ ಅವರ ನೇತೃತ್ವ, ಕಾರ್ಮಿಕ ಘಟಕದ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಚುಂಟು ಆರ್ಟ್ಸ್ ಜಿ ರಾಮಚಂದ್ರನವರ ನೇತೃತ್ವದಲ್ಲಿ ಹಾಗೂ the All India Bahujan Samaja ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾ ಜಿಲ್ಲಾಧ್ಯಕ್ಷರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕಾಮಸಮುದ್ರ ಹೋಬಳಿ ಅಧ್ಯಕ್ಷರಾದಂಥ ಲಕ್ಷ್ಮಣರವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಕೈಗೊಳ್ಳಲಿಕ್ಕೆ, ಆ ಹೋರಾಟದ ಹಿನ್ನೆಲೆಯಲ್ಲಿ ನಡೆದಿರ್ತಕ್ಕಂಥ ಹಗರಣಗಳೇನಂತ ಹೇಳಿದ್ರೆ, ಕೆ ಜಿ ಎಫ್ ತಾಲೂಕಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರ್ತಕ್ಕಂಥ ನಡೆದಿರ್ತಕ್ಕಂಥ ಸುಮಾರು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ರೂಪಾಯಿಗಳ ಹಗರಣಗಳೆಲ್ಲ ಸುಮಾರು ಕೋಟ್ಯಾಂತರ ರೂಪಾಯಿಗಳು, ಲಕ್ಷಾಂತರ ರೂಪಾಯಿಗಳಾದ್ರೂ ಕೂಡ ಎಲ್ಲ ಹೋಗ್ಲಿ ಪಾಪ ಏನೋ ಮಾಡ್ಕೊಂಡಿದ್ದಾರೆ. ತುಂಬ ಆಸೆ ಪಟ್ಟು ಪಿ ಡಿ ಒಗಳು ಅದು ಕಬಳಿಸ್ಲಿಕ್ಕೆ ಅವರ ಸಾಂಸಾರಿಕ ಜೀವನಕ್ಕೆ ಸಾ ಸಾಕಾಗ್ಲಿಲ್ಲ, ಸಂಭಾ ಮಾಸಿಕ ಸಂಭಾವನೆಗಳು ಸಾಕಾಗ್ಲಿಲ್ವೇನೋ, ಎಲ್ಲ ಕದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಬಿಡ್ತಾ ಇದ್ವಿ. ಕೋಟ್ಯಾಂತರ ರೂಪಾಯಿಗಳು, ಆ ಕೋಟ್ಯಾಂತರ ರೂಪಾಯಿಗಳನ್ನು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತ ಐದರ ತನಕ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರ ತನಕ ಮಾಡಿರ್ತಕ್ಕಂಥ ಹಗರಣಗಳು. ಇತ್ತೀಚೆಗೆ ಒಬ್ಬ ಮಂಜುನಾಥ್ ಪಿ ಡಿ ಒ ಈಗ ಹಾಲಿ ಕೆ ಜಿ ಎಫ್ ತಾಲೂಕಿನ ತಾಲೂಕು ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪಿ ಡಿ ಒ ಹುದ್ದೆಯನ್ನು ಅವರನ್ನು ಪಿ ಡಿ ಒ ಹುದ್ದೆಯಿಂದ ಕೆ ಪಿ ಡಿ ಒ ಹುದ್ದೆಯಿಂದ ಅವರು ತಾಲೂಕು ಪಂಚಾಯತಿಗೆ ನಿಯೋಜನೆ ಮಾಡಿದ್ದಾರೆ. ಅದರಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನಾಯತುಲ್ಲಾ ಶರೀಫ್ ಸನ್ ಆಫ್ ಅಹಮದುಲ್ಲಾ ಶರೀಫ್ ಎನ್ನುವಂಥದ್ದಲ್ಲಿ ಸಾವಿರದ ಮುನ್ನೂರ ಹದಿನಾಲ್ಕರಿಂದ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ಸಾವಿರದ ಮುನ್ನೂರ ಹದಿನಾಲ್ಕರಿಂದ ಸಾವಿರದ ಮುನ್ನೂರ ಹದಿನಾಲ್ಕನೇ ಅದು ಮುನ್ನೂರ ಹದಿನಾಲ್ಕರಲ್ಲಿ ಸುಮಾರು ಇಪ್ಪತ್ತು, ಇಪ್ಪತ್ತೊಂದು, ಸುಮಾರು ಒಂದು ಅರವತ್ತು ಎಪ್ಪತ್ತು ಈ ಖಾತೆಗಳನ್ನು ಮಾಡಿದ್ದಾರೆ. ರಾಜಕಾಲುವೆ ರಾಜಕಾಲುವೆ ಒತ್ತುವರಿ, ಭೂ ಪರಿವರ್ತನೆ ಆಗದಿರ್ತಕ್ಕಂಥ ಸರ್ವೆ ನಂಬರ್ ಜಮೀನು ಮತ್ತು ಯಾವುದೇ ರೀತಿಯಾದಂಥ ಕೆ ಜಿ ಎಫ್ ತಾಲೂಕಿನ ದಂಡಾಧಿಕಾರಿಗಳ ನೈಜತೆಗಳಿಲ್ಲದೆ ಮಾಡಿರ್ತಕ್ಕಂಥದ್ದು ಇಷ್ಟಿದೆ. ಜೊತೆಗೆ ಶೌಚಾಲಯ, ಸಾರ್ವಜನಿಕರ ಶೌಚಾಲಯವನ್ನು ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡೋದನ್ನು ಕೈಬಿಟ್ಟು ಅವರಿಗೆ ಮನ ಬಂದಂಥ ಸ್ಥಳದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹದಿನೈದನೇ ಹಣಕಾಸಿನಲ್ಲಿ ಬಂದಿರತಕ್ಕಂಥ ಸುಮಾರು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥದ್ದು ನಮ್ಮ ಹತ್ರ ದಾಖಲೆಗಳಿದೆ. ಅದನ್ನು ಸಹ ನಾವು ಹೋರಾಟದಲ್ಲಿ ಮಾನ್ಯ ಗೌರವಾನ್ವಿತ ಕೆ ಜಿ ಎಫ್ ತಾಲೂಕಿನ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸುವಂಥ ಸಂದರ್ಭದಲ್ಲಿ ನಾವು ದಾಖಲೆಗಳನ್ನು ಅದಕ್ಕೆ ಎನ್ಕ್ಲೋಸ್ ಮಾಡಿ ಆ ಅಡಕಕ್ಕೆ ಅಡಕಕ್ಕೆ ನಾವು ಎನ್ಕ್ಲೋಸ್ ಮಾಡಿ ಅವ್ರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಇಂಥ ಅಧಿಕಾರ ಸಾರಿ ವೀರಪ್ಪರವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಒಂದು ಚಳುವಳಿಗಳು, ದಲಿತ ಚಳುವಳಿಗಳು, ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಡುತ್ತದೆ ಎಂಬುವಂಥ ಒಂದು ಘೋಷಣೆಗಳು ಎಲ್ಲೇ ಮರೆಯಾಗಿದೆ. ದಲಿತರೆಂದು ಕುರಿಗಳೆಲ್ಲ, ದಲಿತರೆಲ್ಲ ದನಿಗಳೇ ಎಂಬುವಂಥ ಪದವನ್ನು ಬಿಟ್ಟರೆ, ದನಿಗಳು ನಾವಂತ ದನಿಗಳಂದ್ರೆ ಧನವಂತರಲ್ಲ. ವಿದ್ಯಾದಲ್ಲಿ ವಿದ್ಯಾಭ್ಯಾಸದಲ್ಲಿ ನಾವು ಧನವಂತರಾಗಬೇಕು. ಹೋರಾಟಗಳಲ್ಲಿ ಧನಿಕರಂತ ಕಾಣಬೇಕು. ಹೋರಾಟಗಳಲ್ಲಿ ದುಡ್ಡಿರ್ತಕ್ಕಂಥವನೇ ಧನಿಕ ಅಲ್ಲ, ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥವನು ಧನಿಕನೇ, ಹೋರಾಟ ಮಾಡಿರ್ತಕ್ಕಂಥವನು ಧನಿಕನೇ, ಮತ್ತು ಪದ ಬಳಸುವಂಥ ಪದ ಬಳಕೆಗಳಲ್ಲಿ ಬಳಸುವಂಥ ಕೂಡ ಧನಿಕನೇ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಯಾರಿಗೆ ದಲಿತ ಸಮುದಾಯಗಳಿಗೆ ಮತ್ತು ಇತರ ಸಮುದಾಯಗಳಿಗೆ ಪ್ರತ್ಯೇಕವಾದಂತಹ ಆಯಾ ಜಾತಿವಾರಿಗೆ ಇಂತಿಷ್ಟು ಮೀಸಲಾತಿಗಳು ಬೇಕಂತ ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿನ ಪಾರ್ಲಿಮೆಂಟಿನ ಆಗುಹೋಗುಗಳನ್ನು ಕೇಳಿ ಬೇಸತ್ತು ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಏಳಿಸಿ ಮಾತನಾಡಿದಂಥವರನ್ನು ಕೂಡ ನಾನು ಲೆಕ್ಕಿಸದೆ ಅವರ ಮಾತಿಗೆ ಕಿವಿ ಕೊಡದೆ ಹೊರಗಡೆ ಬಂದು ಅವರು ಬಾಬಾ ಸಾಹೇಬ್ ಛಾಯೆಯನ್ನು ಕೊಡುವಂಥ ಸಂದರ್ಭದಲ್ಲಿ ಒಬ್ಬ ಶಿಷ್ಯರು ಬಂದು ಹೇಳ್ತಾರೆ, ಸರ್ ನಿಮ್ಮನ್ನು ಬೈತಾ ಇದ್ದಾರೆ ಅಂಬೇಡ್ಕರ್ ಜಿ ಅಂತ ಕೂಡ ಹೇಳ್ತಾರೆ. ಅಂಬೇಡ್ಕರ್ ಜಿ ಅಂಬೇಡ್ಕರ್ ಅವರು ಒಂದು ಹೇಳ್ತಾ ಇದ್ದಾರೆ, ಓ ನನ್ನ ಬಂಧುಗಳೇ, you people are not beggars of the country, you know beggars of the country ಎನ್ನುವಂತ ಮಾತನಾಡಿದ್ರು. ಏನಂದ್ರೆ, ಓ ನನ್ನ ಬಂಧುಗಳೇ, you people are not beggars of the country, you know beggars of the country. ನೀವು ಯಾರೂ ನನ್ನ ಸಮುದಾಯದವರು, ಇಲ್ಲಿರ್ತಕ್ಕಂಥ ತಳ ಸಮುದಾಯದವರು ಕಳ್ಳರಲ್ಲ, ಕಾಕರಲ್ಲ, ದಗಲಬಾಜಿಗಳಲ್ಲ, ದಗಾಕೋರರಲ್ಲ. ನಿಮ್ಮ ಹೋರಾಟಗಳಿಗಾಗಿ, ನಿಮ್ಮ ಹಕ್ಕುಗಳಿಗಾಗಿ, ಈ ಸಮಾನತೆಗಾಗಿ ಆಗಿರ್ತಕ್ಕಂಥ ಹಗರಣಕೋರರ ವಿರುದ್ಧ ನಿಮ್ಮ ಹೋರಾಟಗಳನ್ನು ನೀವು ಮಾಡಿ ಸಮಾನತೆಯನ್ನು ಪಡೆಯಿರಿ. ಈ ದೇಶದಲ್ಲಿ ಆಗುಹೋಗುಗಳಿಗೆ ನೀವು ಕಡಿವಾಣ ಹಾಕಿ ಎನ್ನುವಂಥ ಮಾತನ್ನು ಹೇಳಿ, ನಿಮ್ಮದೇ ಆದಂಥ, ನಾನು ನಿಮಗೇ ಆದಂಥ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದೇನೆ, ನಿಮಗೇ ಆದಂಥ ಕಾಯ್ದೆಗಳಿದೆ, ಕಾಯ್ದೆಗಳ ಅಡಿಯಲ್ಲಿ ನೀವು ಹೋರಾಟಗಳನ್ನು ಮಾಡಿಸದೆ ಎದೆಗುಂದದೆ ನೀವು ಹೋರಾಟಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಆದ ಕಾರಣದಿಂದಾಗಿ ದಯವಿಟ್ಟು ಹಗರಣಕೋರರು ಯಾರಾಗಿದ್ದಾರೋ ಅವರ ವಿರುದ್ಧ ನಿಮ್ಮ ಹೋರಾಟಗಳನ್ನು ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ನಮ್ಮ The all India Bahujan Samaja ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ನಮ್ಮ ಮಾರಸಂದ್ರ ಮುನಿಯಪ್ಪನ ಅಣ್ಣವರವರು ನೇತೃತ್ವದಲ್ಲಿ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಲೋಕೇಶ್ ಚಂದ್ರ ಅವರ ನೇತೃತ್ವದಲ್ಲಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಎಲ್ಲ ನಾಯಕರುಗಳ ಒಂದು ನೇತೃತ್ವದಲ್ಲಿ ಅವರೊಟ್ಟಿಗೆ ನಾನು ಮುಂದಿನ ದಿನಗಳಲ್ಲಿ ನಾವು ಅಂದರೆ ಕೇವಲ ಕೆಲವೇ ದಿನಗಳಲ್ಲಿ ನಮ್ಮ ನಾಯಕರೊಂದಿಗೆ ಚರ್ಚೆ ಮಾಡಿ ಆ ಚರ್ಚೆಯ ದಿನಾಂಕದಂದು ನಾವು ಮ್, ಬೇತಮಂಗಲ ಕ್ಷೇತ್ರದ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಕೆ ಜಿ ಎಫ್ ಮೀಸಲು ಕ್ಷೇತ್ರದ ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಹಗರಣಕೋರ ಅಧಿಕಾರಿಯಾದಂಥ ಮಂಜುನಾಥರವರ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ, ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ನಾನು ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. The hi the Jai Bhim ಮತ್ತು ಜೈ ಬಿ ಎಸ್
ಜೈ ಭೀಮ್.